ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಯಾವಾಗಲೂ ತುಂಬ ಜಗಳ ಆಗುವಂಥದ್ದು ಮತ್ತು ಕಿತ್ತಾಟ, ಮನಸ್ತಾಪ ಆಗ್ತಾ ಇದ್ದರೆ, ಇಲ್ಲ ನಿಮ್ಮ ಮನೆಯವರ ಸದಸ್ಯರ ಮಧ್ಯೆ ಯಾವಾಗಲೂ ಜಗಳ ಆಗುವಂಥದ್ದು, ಮನೆಯಲ್ಲಿ ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿಗೆ, ಮತ್ತು ಅತ್ತೆ ಮಾವ, ಅತ್ತೆ ಸೊಸೆ, ಈ ರೀತಿ ಮನೆಯವ್ರಿಗೆ ಯಾವಾಗಲೂ ಮನೆ ಸದಸ್ಯರಿಗೆ ಜಗಳ ಆಗ್ತಾ ಇದ್ದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ಸರಳವಾದಂಥ ಒಂದು ವಶೀಕರಣದ ತಂತ್ರದ ಪ್ರಯೋಗವನ್ನು ನೀವು ಮಾಡಿಕೊಂಡಿದ್ದೇ ಆದರೆ ಜಗಳದ ಒಂದು ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ನೀವು 3 ಭಾನುವಾರ ಈ ಒಂದು ತಂತ್ರದ ಪ್ರಯೋಗವನ್ನು ಮಾಡಬೇಕಾಗುತ್ತೆ. ನೀವು ಏನು ಮಾಡಬೇಕಂದ್ರೆ ಎಳನೀರನ್ನು ಮನೆಗೆ ತೊಗೊಂಡು ಬರಬೇಕು. ಎಳನೀರನ್ನು ಮನೆಗೆ ತೊಗೊಂಡು ಬಂದು ಇದನ್ನು ಒಂದು ಗ್ಲಾಸ್ ಅಷ್ಟು ತೊಗೋಬೇಕು. ಒಂದು ಗ್ಲಾಸ್ ಎಳನೀರನ್ನು ತಗೊಂಡು ಆ ನಂತರ ನೀವು ಈ ಒಂದು ಎಳನೀರನ್ನು ನಿಮ್ಮ ಬಲಗೈಯಲ್ಲಿ ಗ್ಲಾಸಲ್ಲಿ ಹಾಕ್ಕೊಂಡಿರ್ತೀರಲ್ಲ, ಆ ಎಳನೀರನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಒಂದು ಮಂತ್ರ ಇದೆ, ಆ ಮಂತ್ರವನ್ನು 21 ಬಾರಿ ಜಪಿಸಿ ಯಾರು ತುಂಬ ಜಗಳ ಆಡ್ತಾರೆ ನೋಡಿ ಅವ್ರ ನೀವು ಕುಡಿಸ್ಬೇಕಾಗತ್ತೆ. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ. ಓಂ ಮುಖಿ ರಾಜಮುಖಿ ಅಮುಖಂ ಮುಖಿ ಕುರುಕುರು ಪದ್ಮಾವತಿ ಕ್ಲೀಂ ಸ್ವಾಹ ಅಂತ ಈ ಮಂತ್ರವನ್ನು 21 ಬಾರಿ ಹೇಳಿ 3 ಸರಿ ಈ ಎಳ್ನೀರಿಗೆ ಉಫ್ ಉಫ್ ಅಂತ ಊದಬೇಕು. ಊದ್ಬಿಟ್ಟು ಮಂತ್ರದಲ್ಲಿ ಅಮುಖಂ ಅನ್ನೋ ಜಾಗದಲ್ಲಿ ನೀವು ಯಾರ ಜೊತೆ ಜಗಳ ಆಡ್ತಾ ಇರ್ತೀರ ನೋಡಿ, ಅವರ ಹೆಸರನ್ನು ಸೇರಿಸ್ಕೊಂಡು ಈ ಮಂತ್ರವನ್ನು 21 ಬಾರಿ ಹೇಳಿ ಅವ್ರಿಗೆ ನೀವು ಕುಡಿಸ್ಬೇಕಾಗತ್ತೆ. ಯಾರು ಜಗಳ ಆಡ್ತಾರಲ್ಲ ಅವ್ರಿಗೆ ಕುಡಿಸ್ಬೇಕಾಗತ್ತೆ. ಈ ರೀತಿ ನೀವು 3 ಭಾನುವಾರ ಮಾಡ್ತಾ ಬರಬೇಕು. ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಈ ಒಂದು ವಶೀಕರಣದ ತಂತ್ರದ ಪ್ರಯೋಗವನ್ನು ಮಾಡಬೇಕು. ಕೆಟ್ಟ ಉದ್ದೇಶದಿಂದ ನೀವು ಮಾಡಿದ್ರೆ ಇದು ನಿಮಗೆ ರಿವರ್ಸ್ ಆಗುತ್ತೆ, ವರ್ಕ್ ಆಗಲ್ಲ. ನೀವು ಭಾನುವಾರದ ಸಮಯದಲ್ಲಿ ನೀವು ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಮಧ್ಯೆ ಇರುವಂಥ ಯಾರ ಮಧ್ಯೆ ಜಗಳ ಆಗ್ತಿರುತ್ತೆ ಆ ಜಗಳ ನಿಲ್ಲುತ್ತೆ. ಮತ್ತು ಇದು ತುಂಬ ಒಂದು ಪವರ್ಫುಲ್ ಆದಂಥ ವಶೀಕರಣ ತಂತ್ರ ಆಗಿರುತ್ತೆ, ಮಾಡಿ ನೋಡಿ. ಮತ್ತು ಈ ಒಂದು ವಿಶೇಷವಾದ ಎಳನೀರನ್ನು ನೀವು ಮನೆಗೆ ಈ ಹೂವಿನಿಂದ ಪ್ರೋಕ್ಷಣೆ ಮಾಡೋದ್ರಿಂದ ಮನೆಗೆ ಧನ ಸಂಪತ್ತು ವೃದ್ಧಿ ಆಗುತ್ತೆ, ಜೊತೆಗೆ ಆರೋಗ್ಯದ ಸಮಸ್ಯೆ ದೂರ ಆಗುತ್ತೆ. ಮತ್ತು ಎಳನೀರನ್ನು ಯಾರಿಗೆ ನಾವು ವಶ ಮಾಡ್ಕೋಬೇಕು ಅಂತಿರ್ತೀವಿ ಅವ್ರಿಗೆ 3 ಭಾನುವಾರ ಕೊಡ್ತಾ ಬನ್ನಿ, ಖಂಡಿತ ಅವರು ನಿಮ್ಮಂತೆ ಕೇಳ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮಂತೆ ಆಗ್ತಾರೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.